ಏಕಿನ ಈಕಿನ್ಯಾ ಒಂದಿಷ್ಟು ನೀರು ತಗೋ ಕುಡಿಯಾಕ.
ಮುದುಕವ, ಏ ಮುದುಕ, ಒಂದ್ಸರಿ ನಿಮ್ಮ ಅಪ್ಪ ನೀರು ಬಿಡತ್ರ ಒಯ್ದು ಕೊಡ್ಬಾರ ಯಾವ ಇಲ್ಲಿ ನನ್ನ ಕೈಯೆಲ್ಲ ಹಿಟ್ಟಾಗ ರೊಟ್ಟಿ ಮಾಡಕತ್ತೀನಿ, ಬಿಟ್ಟು ಹೋಲೆ.
ತಂದೇನಾ?
ಹಾ ಹಾ ಓ ಬಂದೆ ಬಂದೆ.
ಒಂದ್ಸರಿ ನೀರು ಹೇಳಿದ್ರೆ ಎಟ್ಟ ತರೋದು.
ಇವಾಗ ಏನ್ ಮಾಡ್ಲಿ, ರೊಟ್ಟಿ ಮಾಡಕತ್ತೀನಿ, ಕೈ ಹಿಟ್ಟಾಗ ಒಂದು ತಂದು ಕೊಟ್ಟ ಅಂದ್ರೆ ನಿನ್ನ ಮಗಳಿದ್ದ ಕೆಲ ಹೋಗ ನೋಡು, ಮನೆಗೆ ಏನೋ ಒದರ್ತೀನಿ, ಇಲ್ಲೇ ಕೂದರಕತ್ತೀನಿ, ಎಲ್ಲಿ ಹೋಗ ಏನು ಸುದ್ದಿ.
ನೀರು ಕೊಡ್ತೀಯ ಏನೋ ಅಟ್ಟನಿಂದ ಮಾತಾಡ್ತೆ. ಯಾಕನ ಅಲ್ಲಿ ದಾರೆ ಬರತ್ತಿ ಉಗಿ ಇದು ಉರಿ ಹಚ್ಚಿದ್ರು ಅವ್ರು ಇದ್ರು ಹೋಗಿ ನಾತಿಗೆ ಏನದ ಗಂಟ್ಲು ಯಾಕೆ ಕೆದರ್ದಂಗೆ ಎಲ್ಲ ಆಗ್ತತ್ತ.
ಹೌದಾ, ತಗೋ ಕುಡ್ರಿ.
ನೋಡಿ ಗ್ಲಾಸ್.
ಎಲ್ಲಿಗೆ ಹೋಗಿದ್ರಿ? ಐದಕ್ಕೆ ಹೋಗತ್ತೆ ಏನಿಲ್ಲ, ಕೇಳ್ಕೊಂಬರಕ್ ಹೋಗಿ ಕೇಳ್ಕೊಂಬಂದ್ರೇನು?
ಹಾ ಅದಕ್ಕೆ ಹೋಗಿದ್ನಪ್ಪ, ಹೋಗಿ ಬಂದ್ ಕೇಳ್ಕೊಂಡ್ ಬಂದಿನಿ ಹೇಳು.
ಹೌದ್ರಾ? ಏನಂದ್ರಿ ಮತ್ತೆ ಯಾವಾಗ ಮಾಡಿದ್ರು?
ಹಾ ಇನ್ನೊಂದು ಹದಿನೈದು ದಿನದಾಗ ಚಲೋನೇ ಆದ ತೇರ್ ಮುಹೂರ್ತ, ಅವಾಗ ಇಟ್ಕೊಳ್ ತೇರ್.
ಹದಿನೈದು ದಿನದಾಗ ಅಂದ್ರೆ ಮತ್ತೆ ಬೀಗ್ರಿ ಫೋನ್ ಹಚ್ಚಿ ಹೇಳ್ಬಿಡ್ರಿ, ಮತ್ತೆ ಕಡ ಮಾಡತ್ತೀರಿ, ಟೈಮು ಭಾಳ ಇಲ್ಲ ಈಗ.
ಹೇಳ್ಬೇಕು. ಆ ಮೊಬೈಲ್ ಚಾರ್ಜ್ ಹಾಕಿ ಹೋಗಿದ್ ನೋಡಿ, ಚಾರ್ಜ್ ಆಗ ನೋಡಿ ತಗೊಂಬಾ.
ಚಾರ್ಜ್ ಹಾಕಿ ಹೋಗಿರಿ ಇಲ್ಲೇ ನೋಡಿ ತಡ್ರಿ, ಹೋಗಿ ತೊಗೊಂಬರ್ತೀನಿ. ಅಯ್ಯ ಇಲ್ಲಿ ಇಲ್ಲಲ್ರಿ, ಎಲ್ಲಿಟ್ರಿ?
ಏ ಅಲ್ಲೇ ಚಾರ್ಜ್ ಹಾಕಿದ್ ನೋಡು ಮರೆ, ಮನೆಗೆ ಚಾರ್ಜ್ ಹಾಕಿ ಹೋಗಿದ್ದು ಮತ್ತೇನು ಎಲ್ಲಿ ಹೋಯ್ತಿರ್ಬೇಕು ಹೋಗಿ ಹೊಳ್ ಬರಟ್ರಿಗೆ.
ಅಯ್ಯ ಮನೆಗೆ ಚಾರ್ಜ್ ಹಾಕಿ ಹೋಗಿ ನಿಂತೀರಿ, ಮತ್ತೆ ಇಲ್ಲಿ ಮನ್ಯಾಗ ಕಾಣವಲ್ತೇನು, ಕಾಲಿಗೆ ಬಂದು ಓಡೈತನ್ಬೇಕೇನೆ ಕಡ್ರಿ ಅದು.
ಹಾ ಮತ್ತೆ ಮನೆಗೆ ಇದ್ದದ್ದೆಲ್ಲ ಹೋಗ್ಬೇಕು ಮರೆ, ಅದು ಏನು ಯಾರು ಬಂದು ತೊಗೊಂಡು ಹೋದ್ರೆ ಹೆಂಗ?
ಅಯ್ಯ ನೀವು ಒಯ್ದು ಕಿಸಿದ್ರೆ ಎಲ್ರ ಮರ್ತಿ ಗಿರ್ತಿ ಇಟ್ಟು ಬಂದ್ರೆ ನೋಡ್ರಿ, ಮತ್ತೆ ಮನ್ಯಾಗಂತೂ ಇಲ್ಲ.
ಏ ಇಲ್ಲ ಮರೆ, ಚಾರ್ಜ್ ಇಲ್ಲಕೇನದ ಬಡ್ಕೊಳಕತ್ತ ಪಾಯಿಂಟ್ ವೈ ಅಂತ ಹೇಳಿ ಅದನ್ನ ಚಾರ್ಜ್ ಹಾಕಿಸಿ ಇಲ್ಲೇ ಇಟ್ಟು ಹೋಗಿನಿ. ಹೋಗಿ ಕೇಳ್ಕೊಂಬಂದ್ರಾಯ್ತು. ಹೋಗ್ಬರಟ್ರಾಗ ಏನದ ಚಾರ್ಜ್ ಹಾಕೈತಿ, ಬಂದ್ಗಳು ಫೋನ್ ಹಚ್ಚಕ್ ಬರ್ತದೆ ಬೀಗರಿಗೆ ಅಂತೇಳಿ ಅನ್ಕೊಂಡು ಇಟ್ಟು ಹೋಗಿನಿ.
ಹಾ ಮತ್ತೆ ಇಲ್ಲಿ ಇಟ್ಟು ಹೋಗಿ ನಿಂತ್ರಿ, ಮತ್ತೆ ಯಾರು ತೊಗೊಂಡು ಹೋದ್ರಿ ಮನ್ಯಾಗ ಬಂದು? ಮನ್ಯಾಗ ಯಾರು ಬರ್ತಾರೆ? ಏಟು ವರ್ಷ ಆಯ್ತು ಇಲ್ಲಿ ಹಂಗೆಲ್ಲ ಯಾರು ಬರಂಗಿಲ್ಲಲ್ಲ. ಹಾ ಮತ್ತೆ ಕಡೆ ಹೋಯ್ತ್ರಿ?
ಮುದುಕ ಎಲ್ಲ ಕರಿ ನೋಡು, ಕೇಳಾಕಿದ್ರೆ ಯಾಕೆ ತಗೊಂಡ ನೋಡು.
ಅಯ್ಯ ಹೌದ್ರಿ, ಅದು ಏನೋ ಬಡ್ಕೊಳಕತ್ತಿತ್ತು, ಏನೋ ಬಡ್ಕೊಳಕತ್ತ ನೋಡ. ಅಯ್ಯ ವರನ ಆಕೆ ತೊಗೊಂಡು ಕೇಸಿಂದ್ರ ಯಾವ ಆಪ್ ಇಲ್ಲೇ ಮೊಬೈಲ್ ಬಿಟ್ಟು ಹೋಗ್ಯಾನಲ್ಲ ತೇಸಿದ್ರ ಫೋನ್ ಬಂದಿತ್ತ ಏನು ಬಂದಿತ್ತ ಗೊತ್ತಿಲ್ಲ, ಒಟ್ಟು ತೊಗೊಂಡು ಎಲ್ಲಿ ಹೋಗಿ ಕೂತು ಮಾತಾಡ್ತಾನ ಬಿಡು ಗಂಡನ ಜೋಡ.
ಮಗಳು ತಗೊಂಡಿಳು ಬೇಸಾಯ್ತು, ಒಂದ್ ಮಾತು ಕರೆದು ಕೇಳು, ತಗೊಂಡಾಳ ಇಲ್ಲ ಗೊತ್ತಾಕತಿ.
ಇಲ್ಲ ಹೇಳ್ರಿ, ಯಾಕ್ರಿ ಬಲಕ್ಕೆ ಅದು ಪಕ್ಕ ಹಾಕಿನ ಬಲಕ್ಕೆ ತಡ್ರಿ ಬರ್ಲಿಕ್ಕೆ ಕೇಳಕತ್ತಾರ ನೀವು. ನನ್ನ ಮರೆಯಲಾರೆ ದನಿ ಕೇಳಕತ್ತ ತಡ್ರಿ ಬಂದು ನೋಡು. ಯಾಕವ ಎಲ್ಲಿ ಹೋಗಿದ್ದಿ? ಎಲ್ಲೋ ಇಲ್ಲವ, ಇಲ್ಲೇ ಕೂತಿದ್ದೆ ಹೊರಗೆ. ಏನಾಯ್ತು ಹೇಳು. ಏನಲ್ಲ ಕೇಳ, ಮೊಬೈಲ್ ತೊಗೊಂಡೋಗಿದ್ದೆ ನಿಮ್ಮ ಅಪ್ಪಂದು ಮೊಬೈಲ? ಹ್ಞೂ ತೊಗೊಂಡೋಗಿನಿ. ಅಲ್ಲ ಮೊಬೈಲ್ ತೊಗೊಂಡು ಹೊರಗೆ ಹೋಗಿ ಕೂತಿ ಏನು ಮಾಡಕತ್ತಿದ್ದೀನಿ? ಮೊಬೈಲ್ ತೊಗೊಂಡೋಗಿ ಹೊರಗೆ ಕೂತಿ ಏನು ಮಾಡ್ತಾರೆ? ಹಾಡು ಕೇಳಕತ್ತಿದ್ದೆ. ಹಾಡು ಕೇಳಕತ್ತಿದ್ದೆ ಏನು ಮಾತಾಡ್ಕೊತ ಕೂತಿದ್ದೆ? ಯಾಕೆ ನಾನು ಸುಳ್ಳು ಹೇಳ್ತೀನಿ ಏನು? ಹಾಡೇ ಕೇಳ್ಕೊತ ಕೂತಿದ್ದೆ. ಯಪ್ಪ ನೋಡಪ್ಪ ಯಾವ ಹಂಗಂತಾಳ.
ಏ ಬಿಡಲ್ಲ, ಯಾಕೆ ಮೇಲತ್ತಿ ಮಗಳಿಗೆ? ಹಾಡು ಕೇಳಕ್ ಹೋಗಿನಿ ಕೇಳ್ತಲ್ಲ ಬಿಡು, ಮತ್ತೆ ಯಾಕೆ ಮೇಲತ್ತಿ?
ಹಾ ಮೊಬೈಲ್ ಎಲ್ರು ಕಾದಿತ್ತಂದ್ರ ಇಬ್ರು ಕುಡ್ಕಿಸಿದ್ರೆ ತಂದೆ ಮಗಳು ನನ್ನ ಮ್ಯಾಗ ಒದರ್ತಿದ್ರಿ. ಈ ಮಗಳು ತೊಗೊಂಡೋಗ ಬೇಸಾಯ್ತು. ಅಕಸ್ಮಾತ್ ಆಗಿ ನೀವೇ ಎಲ್ರು ಇಟ್ಟು ಬಂದು ಕಿಸಿ ನನ್ನ ಮೇಲೆ ಸಿಡಕತ್ರ ಅವಾಗ ನಾ ಏನು ಮಾಡ್ಬೇಕಿತ್ತು?
ಈ ಕಳೆದಿಲ್ಲಲ್ಲ ಮುಂದೆ ಆಲಾರ್ದ ಈಗ ಯಾಕೆ ಮಾತಾಡಕತ್ತಿ, ಹೋಲ್ ಬಿಡು. ಮಗಳ ತಾರ ಮೊಬೈಲ್ ತಾಯಿಲಿ ಒಂದಿಟ್ಟು ಫೋನ್ ಹಚ್ತೀನಿ.
ಹಾ ಅದು ಕಳಿಬೇಕಾಗಿತ್ತು ಅವಾಗಿತ್ತು ಇಬ್ರಿಗೆ ತಂದೆ ಮಗಳಿಗೆ.
ಕಳೆದ್ರೆ ಮತ್ತೊಂದು ತೋತಿದ್ದೆ ಬಿಡು, ಅಂತ ಪರಿ ಯಾಕೆ ವಿಚಾರ ಮಾಡತ್ತಿ?
ಇದ ಮಾಡ್ರಿ, ಒಂದು ಕಳೆದು ಒಂದು ತಗೊಳ್ಳೋದು, ಒಂದು ಕಳೆದು ಒಂದು ತಗೊಳ್ಳೋದು.
ದೇವರೇನು ತಾರವ ಮೊಬೈಲ್ ತಾಯಿಲಿ ಆಕೆ ಹಂಗೆ ಹೊರ್ತು ಆಕೆ ಮಾತು ಕೇಳ್ಕೊಂಡು ಕೂದ್ರೆ ಮೂದೈತಿ ತಾ, ಮಾಡೋ ಕೆಲಸ ಮಾಡ್ದಲ್ಲ ತಾರವ ಮೊಬೈಲ್ ತಾ.
ಹ್ಞೂ ಅಪ್ಪ ತಗೋಪ್ಪ.
ತಾರವ
ತಂದೆ ಮಗಳಿಗೆ ಇಬ್ಬರಿಗೆ ನನ್ನ ಮಾತು ಕಾಲ್ ಕಸ ನೋಡು.
ಏನೇ ಕೆಲಸ ಮಾಡತ್ನಿಂದಲ್ಲ, ಹೋಗಿ ಕೆಲಸ ಮಾಡು, ಸುಮ್ಮನೆ ಮಾಡಿ ತೋಟಸ್ಬೇಡ.
ಆಯ್ತು, ಫೋನ್ ಮಾಡಿ ಏನು ಮಾತಾಡ್ತೀರಿ ಏನು ಹಂಗೆ ಕುಂದಿರ್ತಾರೆ ನೋಡ್ರಿ. ಯಾವ ಊಟಕ್ಕೆ ಏನು ಮಾಡ್ಯಾವ? ಯಾವ ಅಡುಗೆನ ಮಾಡಿಲ್ಲ, ರೊಟ್ಟಿ ಮಾಡತ್ತೀನಿ ಈಗ. ಆ, ರಾತ್ರಿ ಇದ್ದದೈತೆ ನೋಡು, ಬಂದು ಸಿ ಉಣ್ಣು. ಹಂಗಾರೆ ದಾಮನ್ ರೊಟ್ಟಿ ಹಾಕ್ಬೇ ಎರಡು ತಿತ್ತಿನ. ಆಯ್ತು ಹಾಕ್ತೀನಿ ಬಾ. ಯಪ್ಪ, ಟಿವಿ ಚಾನಲ್ ಬರ್ಲಿಗ, ಟಿವಿ ರೊಕ್ಕ ಹಾಕ್ಸಪ್ಪ.
ಟಿವಿ ಚಾನಲ್ ಮುಗ್ದಾವ ತಡಿಯವ, ಹಂಗಾದ್ರೆ ಸಂಜೆ ಕಳ್ಸಿ ಹಾಕಿಸ್ನಳವ, ಈಗ ಆಗಲ್ಲ. ಅವಾಗ ಹೇಳ್ಬೇಕಿಲ್ಲ, ನಾ ಅಲ್ಲಿ ತನಕ ಹೋಗಿ ಬಂದೆ, ಅಲ್ಲೇ ಏನದ ಮತ್ತೆ ಹಾಕ್ಸಿರ ಬರ್ತಿದ್ದೆ. ಅವಾಗ ಹೇಳಿದ್ರು, ಈಗ ಮತ್ತೆ ಹೋಗೋದಾಗಲ್ಲ ಯಾವ, ಕಾಲ್ ಬ್ಯಾನಲ್ಲತ್ತವ, ಸಂಜೆಗೆ ಹೋಗಿ ಹಾಕ್ಸ್ಕೊಂಡ್ ಬರ್ತೀನಿ ಹೇಳು.
ಸಂಜೆ ಕಾಪ ಮನಸ್ಸು ಬರಲ್ಲಪ್ಪ ನನಗೆ ಮನ್ಯಾಗ ಒಬ್ಬಾಕಿಗೆ.
ಸಂಜೆ ತನಕ ಏನಾಯ್ತು ಕೆಲಸ ಅದು ಮಾಡ್ಕೊತ ಕುಂದ್ರವ, ಇನ್ನೇನು ಮಾಡ್ಲಿ, ಆಗತ್ಲವ ಮಗಳ ಹೋಗೋದೀಗ.
ಹ್ಮ್ ಆಯ್ತು ಬಿಡು, ಊಟ ಮಾಡ ಬಾ ಮತ್ತ.
ಏಟಾಗದ ಒಟ್ಟ ಆಯ್ ಜಲ್ದಿ ಉಣ್ಣಕ್ ಒಲ್ಲೆ ಯವ್ವ, ನೀವು ಉಣ್ಣು.
ಮತ್ತೆ ಮುಂಜಾನೆ ನಾಷ್ಟ ತಿಂದಿಯಪ್ಪ?
ಹ್ಞೂ, ನಾ ತಿಂದಿನ, ಮುಂಜಾನೆ ನಾಷ್ಟ ಮಾಡೀನಿ. ಈಗ ಯಾಕಡೆ ಸುತ್ತ ಅನ್ನೊಂದ್ರೆ ಪೌಣೆ ಹನ್ನೆರಡು ಆಗ್ಯದ. ಇಲ್ಲ, ಇನ್ನೊಂದು ತಾಸು ಎರಡು ತಾಸು ಹೋಗ್ಲಿ.
ಏ ಹುಡುಗಿ ಬಾ, ತಗೋ ಬಾ, ಹಾಕಿ ನೋಡಿ ದಮ್ಮನ್ ರೊಟ್ಟಿ. ಹಾ ಬಂದ.
ಫೋನ್ ನಂಬರ್ ಅವ್ರದ್ದು ಹ್ಞೂ ನೆನಪಾರ್ದಂಗೆ ಆಗ್ಯದ. ಮತ್ತೆ ಎಷ್ಟು ದಿನ ಆಯ್ತು ಹಚ್ಚೇ ಇಲ್ಲ ನಾವು. ಇಲ್ಲಿ ಅದನ ತಡಿ.
ಅಯ್ಯ, ಎಲ್ಲಾರ ದೇವ ಮನಿ ಏನ್ ಸುದ್ದಿ ಎರಡು ದೂರ ಈ ಮನಿ ಹೌದಾ ಅಲ್ಲ ಇವ ಇದು ಬಾಗ್ಲಾರ ತೆಗ್ದದ, ಮನ್ಯಾಗರ ಯಾರ ಕಾಣವಲ್ರ. ಮುಂದೆ ಕತ್ತ ಹೋಗಿ ನೋಡ್ಲೆ. ಇಲ್ಲವಾ? ಏನಿಲ್ಲವ ಅದಿರೇ ನಮ್ಮ ಮನ್ಯಾಗ? ಏವಾ ಇಟ್ಟು ಒದರ್ತೀನಿ, ಯಾರು ಓನೆ ಕೊಡವಲ್ರಲ್ಲ, ಒಳಗರ ಹೋಲೆ ಯಾರು ಅನ್ನಿಕ. ಅಯ್ಯ, ಯಾವ ಬಂದೆ ನೀನ? ಬಾ, ಯಾಕ ನಾಗಕ್ಕ ಅಲ್ಲೇ ನಿಂತಿಯಲ್ಲ? ಅಯ್ಯ ಒಳ ಬಾ. ಅಯ್ಯ ಹೊರ ನಿಂತು ಒದರ್ದೆ, ಯಾರು ಹೋಗ್ ಕೊಡ್ಲಿಲ್ಲ, ಅದಕ್ಕೆ ಒಳಗೆ ಏನಾರ ಕೆಲಸ ಕೆಲಸ ಮಾಡಾಕತ್ತಾರಂತೆ ಹಂಗೆ ಒಳಗೆ ಬಂದೆ ನಾನು. ಕೂತಿರಲ್ಲ ಆಯ್ತಾ, ಎಲ್ಲ ಜೋಡಿಸ್ಕೊಳ್ಳೋದು ಮಾಡೋದು ಸಾಮಾನ್ಯಗಳು. ಹ್ಞೂ ಯಾವ ಬಂದಿ ಕುಂದ್ರು, ಆರಾಮದಿ ಇಲ್ಲ? ಹ್ಞೂ ಆರಾಮದಿ, ನೀವು ಆರಾಮದ್ರಿ ಇಲ್ಲ? ಎಲ್ಲಿ ಹೋಗ್ಯಾನ ಮುದುಕು ಕಾಣವಲ್ಲ ಮನ್ಯಾಗ? ಅವ್ ಇನ್ನೊಂದಿವ್ಸ ಸಾಮಾನ್ಯ ಇದಾವಲ್ಲ ಅಲ್ಲಿ ತಂಗಿ ಮನ್ಯಾಗ, ಅವ್ರು ತರಕ್ ಹೋಗ್ಯಾರ ಅವರು. ಇದ್ದು ತಂದು ಇಟ್ಟು ಎಲ್ಲ ಜೋಡಿಸಿದೆ, ಇಟ ತಿಂತಾನ ನಾನು ಆಕಿ. ಅಲ್ಲಿ ಇನ್ನೊಂದು ದಿವಸದ ಒಳಗೆ ಅವು ಇಟ್ಟು ಬರ್ತೀನಿ ಅಕ್ಕತ್ತೆ, ಏನೋ ಅಲ್ಲೇ ಅದಾಳಕಿ. ಅದಕ್ಕೆ ನಾ ಅದು ನಾ ಜೋಡಿಸೋದು, ಅದಕ್ಕೆ ಇಲ್ಲಿ ಬಂದು ಕೂತೀನಿ ನಾನು. ಕಾಲು ಬೇನ ಯಾವ ಮುಂಜಾನೆಯಿಂದ ತಿರುಗಾಡಿ ತಿರುಗಾಡಿ ಬ್ಯಾ ಮಾಡು. ಹ್ಞೂ ಮತ್ತೇನವ ಸಮಾಚಾರ ಅಕ್ಕ? ನೀವು ಹಬ್ಬಕ್ಕೆ ಬಂದಿಲ್ಲ, ಹುಡುಗರು ಕರ್ಕೊಂಡ್ ಬರ್ಬಾರ್ದಾ? ಉಸುರು ಬಂದ್ರೆ ಮನೆ ಮಾಡೋರು ಯಾರು? ಅಯ್ಯ ಅಕ್ಕ, ಯಾವ ಬಂದಿದೆ? ಆರಾಮದಿ? ಹ್ಞೂ ಬಾ, ಆರಾಮದಿ. ನೀವು ಆರಾಮದಿರಿಲ್ಲ? ಹ್ಞೂ ನಾವ ನಾವು ಆರಾಮದೀವಿ. ಆ ಕಡೆ ಮನೆಗೆ ಹೋಗಿದ್ದೇನೆ ಅಕ್ಕ? ಏ ಇಲ್ಲ, ಕನಕಪ್ಪ ಇವತ್ತು ಈ ಕಡೆ ಹೋಗ್ಯಾರ ಅಂತೇಳಿ ಅದಕ್ಕೆ ಈ ಕಡೆ ಬಂದೆ ನಾನು, ಆ ಕಡೆ ಹೋಗ್ಲಿಲ್ಲ ಅದ ಅಂದ ಮತ್ತೆ. ಅಯ್ಯ ತಂಗಿ, ಒಂದಿಟ್ಟು ಚಾ ಮಾಡ್ಕೊಂಬರು ಹೋಗಕ್ಕೆ ಬಂದಾಳ ಮತ್ತೆ ಇಬ್ರು ಕೂತ್ ಮಾತು ಹೇಳಿದ್ರೆ ಹೆಂಗ? ಹೋಗಿ ಒಂದಿಟ್ಟು ಚಾ ಮಾಡ್ಕೊಂಬೋಗು. ಏ ಚಾ ಒಲ್ಲೆವ, ಆಕಿನೂ ಅಲ್ಲಿ ಕಲ್ಯಾಣವನ್ನು ಮಾಡ್ತೀನಿ ಒಲ್ಲೆ ತೇಸಿ ಈ ಕಡೆ ಬಂದಿನಿ ಒಲ್ಲೆ ನಾ ಚಾ ಅದ ಅನ್ನಕತ್ತಿದ್ದೆ ನಾನು. ಚೀಲ ಇಲ್ಲದೆ ಬಂದಾಳ ಅಲ್ಲಿ ಹೋಗಿ ಬಂದಾಳಿಕೆ ತೇಸಿ ಅನ್ಕೊಳಕತ್ತಿದ್ದೆ. ಹ್ಞೂ ಅಲ್ಲಿ ಹೋಗಿ ಬಂದೆ ನಂಗಾಯ್ತು ಈಗ. ಯಾಕ ಸೀದಾ ಊರಿಂದ ಈ ಕಡೆ ಬರ್ಬಿಡ್ಕಿಸಿ ಆ ಕಡೆ ಹೋಗಿದಿ? ಅಯ್ಯ ಏನು ಮಾಡಲಿ, ಅಲ್ಲೇ ಮನೆ ಕಾಲಾಗಿ ಇರ್ತದ, ದಾಟಿ ಹೆಂಗೆ ಬರಲಿ? ಅದಕ್ಕೆ ನೋಡು ಮಾತಾಡ್ಸ ಕಿಸಿಂದ್ರ ಬಂದ್ರೆ ಆಯ್ತತ್ತೆ. ಹೋದೆ ಅವ್ರಿಗಿಟ್ಟು ಮತ್ತು ವಾದಗಳ ಚೀಲಕ್ಕೆ ಏನು ತೊಗೊಳೋರಿಲ್ಲ, ಮತ್ತೆ ತೊಗೊಂಡು ನೀರು ಕೊಡೋರ, ಮತ್ತೆ ಹೆಂಗೆ ಮಾಡಲ ಚೀಲ ಕೊಡೋ ಹಳ್ಳಿಯಲ್ಲೇ. ಅಲ್ಲಿ ಹೋಗಿ ಕಿಸಿಂದ್ರ ಅಕ್ಕಿಟ್ಟು ಮಾತಾಡಿಸಿ ಈ ಕಡೆ ಬಂದೀನಿ. ಏನಾಯ್ತು ಬಿಡ್ರಿ ಏನಕ್ಕ ಹೇಳ್ಬೇಕು ನಾನು ಅವ್ರ ಮನೆಗೆ ಯಾಕೆ ಹೋಗ್ಬೇಕು? ಅಯ್ಯ ಹೋರಿ ಬಿಡ, ಏನು ಸುಮ್ಮನೆ ಖಾಲಿ ಪೀಲಿ ಅದನ್ನು ಹಚ್ಕೊಂಡು ಕುಂದಿರ್ತೀರಿ ನೀವು. ಅಲ್ಲಿ ಯಾಕೆ ಹೋಗಿರಿ ಇಲ್ಲಿ ಯಾಕೆ ಹೋಗಿರಿ, ಹೆಂಗೆ ಕಲ್ಲ ಕಲ್ಯಾಣ ಕೂತಿಲ್ಲ ನಿಂತಿಲ್ಲ ಹೋಗಿನಿ. ಅದ ಎಷ್ಟು ನೀರು ಕೊಟ್ಲು ಕುಡ್ದು ಕಿಸಿ ಸೀದಾ ಈ ಕಡೆ ಬಂದಿನಿ, ಹೋಗಿ ನೀವು ಆ ಕಡೆ ಅಂತ ಹೇಳಿ. ಏನೇನವ ನೀ ಹೆಂಗೆ ಗೊತ್ತ ಯಾರಿಗೆ ಗೊತ್ತ? ಅವ್ರ ಮನೆಗೆ ಅವ್ರ ಮನೆ ಅವ್ರ ಮನೆಗೆ ಹೋಗೋದ ತಟ್ಟಿರ್ಲಿ, ಅವ್ರ ಮುಖ ನೋಡಿದ್ರೆ ಮೈ ಎಲ್ಲ ಉರಿತ ನನಗರೆ. ಯಾಕ ಅವ್ರೇನು ಮಾಡ್ರ ಅಂತದ್ ಮೈ ಉರ್ಕೊಳ್ಳ ಅಂತ ನಿನಗ? ಏನು ಮಾಡ್ಯಾರ?
ಹ್ಮ್ ಏನಿಲ್ಲ, ಚಲೋ ಚಲೋ ಬರ್ತಾರ ನನ್ನ ಬಾಯಿಗೆ. ಯಾಕ ನೀನು ಗೊತ್ತಿದ್ರು ಗೊತ್ತಿಲ್ಲಾರ್ದಂಗೆ ಏನು ಮಾಡ್ರಿ ಅಂತ ಕೇಳ್ತಲ್ಲ ನಮಗೆ. ಅಲ್ಲ, ನೀವಿಬ್ರು ಅವ್ರು ನೋಡಿದ್ರೆ ಸೇರ್ಲಾರ್ದಂಗೆ ಮಾಡ್ತೀರಿ. ನಿಮ್ಮ ಮನೆ ಬಾಗ್ಲಿ ಬಂದ್ರೆ ಬಾ ಅಂತೀರಿ ಇಲ್ಲತ್ತೀರಿ? ಮನೆ ತನ ಬಂದಿರ್ತಾರ ಅಂದ್ರೆ ಬಾ ಅನ್ನೇಬೇಕಾಗ್ತದ ಒಳಗ. ಮತ್ತೆ ನೋಡು, ಮುಂದಿದ್ರೆ ಎಲ್ಲಾನು ಏನಾರ ಮಾತಾಡ್ತೀರಿ ಕಾಟಾಡ್ತೀರಿ, ಹಿಂದೆ ಮನೆ ಹಿಂಗೆ ಮಾಡಿ ಕಿಸಿದ್ರ ನನಗೆ ಹೋಗಕ್ಕೆ ಯಾಕೆ ಹೋಗಿ ಅಂತೀರಿ. ನಾ ಏನು ಮಾಡ್ಬೇಕು, ಹೆಂಗೆ ಮಾಡ್ಬೇಕು? ನಿಮ್ಮ ಕಡೆ ಹೇಗೆ ಮಾತಾಡ್ಲಿ, ಅವ್ರ ಕಡೆ ಹೇಗೆ ಮಾತಾಡ್ಲಿ? ಏನೇ ಹೇಳು, ಆಕೆ ಬಂದಕ್ಕೆ ಆಯ್ತು, ಆಕಿನ ಮಕ್ಕಳಾಯ್ತು, ಅವ್ರೇನು ಮನೆಯವ್ರ ಹತ್ರ ಮಾತಾಡ್ತಾರ? ಸುಮ್ಮನೆ ಏನ ಮಾತಿಗೆತೆ ಮಾತಾಡ್ತಾರ. ಮಾತಾಡಿಕಂದ್ರೆ ಮಂದಿ ಒಬ್ರು ಅದಾರಲ್ಲ ಅನ್ನೋರು, ಅವ್ರಿಗೆ ಅನಸ್ಕೊಳ್ಳೋದು ಯಾಕತ್ತೆ? ಸುಮ್ಮನೆ ಆಗಿನ ಮತ್ತೆ ಮಾತಾಡ್ತಾರ ಅವ್ರು. ಮತ್ತೆ ಅವ್ರು ಮಾತಾಡ್ತಾರ ಅಂದ್ಬಳಕ ನಾವು ಮಾತಾಡಬೇಕಲ್ಲ, ಮತ್ತೆ ಮಂದಿ ನಾವೇ ಕೆಟ್ಟಾಗುಣು. ನೋಡು, ಈ ಸದ್ ನಾವೇ ಕೆಟ್ಟಾಗುಣು ಅಂತೀರಿ ಇಬ್ರು ಕೂಡಿ. ನನಗೆ ಅಲ್ಲಿ ಯಾಕೆ ಹೋತಿ, ಯಾಕೆ ಮಾತಾಡಿಸ್ತಿ ಅಂತಿದ್ದಿ. ಮತ್ತೆ ನಾ ಹೆಂಗ ಸುಮ್ಮನೆ ಕಾಲೆ ಪಿಲೆ ಮಾತು ಬಿಡ್ಲಿ ಹೇಳು? ಏನು ಒಂದೆರಡು ಮಾತು ಮಾತಾಡ್ಕೇಸಿಂದ್ರೆ ಏನದ, ಕೂತು ನಿಂತು ಬರಾಕ ಏನು ಹೋಗ್ತದ ಹೇಳು ಗಂಟ? ಸುಮ್ಮನೆ ಕಾಲೆ ಪಿಲೆ ಬೇಯದ ಅವ್ರಿಗೆ.